ಕಳೆದ ಸುಮಾರು ವರ್ಷದಿಂದ ಎಲ್ಲ ಹುಡುಗರು ಗಣೇಶ ಕುಣಿಸ್ತಾ ಇದ್ದೀವಿ ಹಾಗೂ ಒಟ್ಟಿಗೆ ಬೆಳೆದಿದ್ದೀವಿ ಸುಮಾರು ವರ್ಷದಿಂದನೂ. ಯಾವತ್ತೂ ಯಾವ ಜಗಳನೂ ಮಾಡ್ಕೊಳ್ಳೋಕೆ ಹೋಗಿಲ್ಲ. ನಾವು ಅನುಸರ್ಸ್ಕೊ ಹೋಗ್ತೀವಿ, ಅವರು ಅನುಸರ್ಸ್ಕೊ ಹೋಗ್ತೀವಿ. ಗಣೇಶ ಬಿಡ್ಬೇಕಾರೇನೇ ಆಗಲಿ ಯಾವುದೇ ಗಲಭೆನೂ ಆಗಿಲ್ಲ ಇಲ್ಲಿ. ಸುಮ್ಮನೆ ಕಿಡಿಗೇಡಿಗಳು ಅದ್ರ ಬಗ್ಗೆ ಮಾತಾಡೋದು ಬೇಡ. ಸೂಪರಾಗಿ ಗಣೇಶ ಬಿಟ್ಟಿದ್ದೀವಿ.
ಹಿಂದೂ ಮುಸ್ಲಿಂ.
ಹಿಂದೂ ಮುಸ್ಲಿಮ್ ಅವರು ಇಲ್ಲಿ ನಮ್ಮ ನಮ್ಮ ಬೇರೆ ಕಡೆ ಎಲ್ಲವರೋ ಹೆಂಗವ್ರೋ ಗೊತ್ತಿಲ್ಲ, ನಮ್ಮ ಕೊಪ್ಪ ಗ್ರಾಮದಲ್ಲಿ ಎಲ್ಲರೂ ಚೆನ್ನಾಗಿದ್ದೀವಿ.
ನಮಸ್ಕಾರ, ನಾನು ಪರ್ವೀಸು, ಕೊಪ್ಪ ಗ್ರಾಮ ಪಂಚಾಯತಿ ಮೆಂಬರು, ಮದ್ದೂರು ತಾಲೂಕು ಕೊಪ್ಪ ಹೋಬಳಿ ಕೊಪ್ಪದಲ್ಲಿ ಇಂದಿರಾನಗರ 5ನೇ ವಾರ್ಡ್ನಲ್ಲಿ ಇವತ್ತು ಗಣಪತಿಯನ್ನು ನಾವು ವಿಸರ್ಜನೆ ಮಾಡಿದ್ದೀವಿ. ಗಣಪತಿ ಹಬ್ಬದಂದು ನಾವು ಗಣಪತಿನ ಹಿಂದೂ ಮುಸ್ಲಿಂ ಬಾಂಧವರು ಇಬ್ಬರು ಸೇರಿ ಪ್ರತಿಷ್ಠಾಪನೆ ಮಾಡಿ ಹಾಗೂ ಇದರಿಂದ ರಕ್ತದಾನ ಶಿಬಿರನೂ ಇಬ್ಬರು ಸೇರಿ ಮಾಡಿದ್ದೀವಿ. ಹಾಗೂ ಇಂದು ಏನಪ್ಪ ಗಣಪತಿನ ಇಬ್ಬರು ಹಿಂದೂ ಮುಸ್ಲಿಂ ಬಾಂಧವರು ಸೇರಿ ಕೊಪ್ಪದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡೋ ಮುಖಾಂತರ ಹಾಗೂ ಇಬ್ಬರು ಕೂಡ ಮುಸ್ಲಿಂ ಬಾಂಧವರು ಹಿಂದೂ ಬಾಂಧವರಿಗೆ ಸಿಹಿ ಹಂಚಿ ನೀರು ಹಂಚಿ ಮುಖಾಂತರ ಹಬ್ಬನ ಅದ್ಧೂರಿಯಾಗಿ ಗಣಪತಿನ ಕೊಪ್ಪ ಕೆರೆಯಲ್ಲಿ ವಿಸರ್ಜನೆ ಮಾಡಿದ್ದೀವಿ. ಇದರಿಂದ ಏನಪ್ಪ ಅಂದರೆ ಹಿಂದೂ ಮುಸ್ಲಿಂ ಬಾಂಧವರು ತುಂಬ ಅನ್ಯೋನ್ಯತೆ ಇದ್ದೀವಿ. ನಮ್ಮ ಯಾವುದೇ ಒಂದು ಧಾರ್ಮಿಕ ಹಬ್ಬ ಆಗಲಿ ಧಾರ್ಮಿಕ ಕಾರ್ಯಕ್ರಮ ಆಗಲಿ ಅದಕ್ಕೆ ನಮ್ಮ ಹಿಂದೂ ಅಣ್ಣ ತಮ್ಮಂದಿರು ಅವರ ಕಾರ್ಯಕ್ರಮ ಥರ ಬಂದು ನಿಂತು ನಮಗೆ ಪೂರ್ತಿ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾರೆ. ಹಾಗೂ ಅವರ ಯಾವುದೇ ಒಂದು ಕಾರ್ಯಕ್ರಮ ಇದ್ರೂ ನಾವು ಕೂಡ ಅವರ ತಮ್ಮಂದಿರ ತಂದೆ ಸಹೋದರ ತಂದೆ ಹೋಗಿ ಆ ಕಾರ್ಯಕ್ರಮವನ್ನು ಪೂರ್ತಿ ಮಾಡ್ತೀವಿ. ನಾವು ತುಂಬ ಅನ್ಯೋನ್ಯತೆಯಿಂದ ಸೌಹಾರ್ದತೆ ಇದ್ದೀವಿ. ನಮಗೆ ಬೇಸರವಾದ ವಿಷಯ ಯಾವುದಪ್ಪ ಅಂದರೆ ನಾಗಮಂಗಲ ಮತ್ತು ಮದ್ದೂರು ನಡೆದಂಥ ಘಟನೆ ತುಂಬ ಬೇಸರ ತಂದಿದೆ. ಅದರಿಂದ ಎಲ್ಲರಿಗೂ ವಿನಂತಿ ಏನಪ್ಪ ಮಾಡ್ತೀನಿ ಅಂದರೆ ಹಿಂದೂ ಮುಸ್ಲಿಮ್ಸು ಮೊದಲಿನ ಥರ ಹೇಗೆ ಅಣ್ಣ ತಮ್ಮಂದಿರ ಥರ ನಾವು ಕೂಡಿ ಒಂದೇ ತಾಯಿ ಮಕ್ಳ ಥರ ಜೀವನ ಮಾಡಿಕೊಂಡು ಭಾರತದಲ್ಲಿ ಇದ್ದೀವಿ. ಭಾರತ ಸರ್ವ ಜನಾಂಗದ ತೋಟ, ಶಾಂತಿಯ ತೋಟ. ಅದಕ್ಕೋಸ್ಕರ ದಯವಿಟ್ಟು ಯಾರೂ ಕೂಡ ಗಲಾಟೆ ಮಾಡ್ದೇ ಇಬ್ಬರು ಅಣ್ಣ ತಮ್ಮಂದಿರ ಜೀವನ ಮಾಡಬೇಕು ಅಂತ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ತೀನಿ. ಹಾಗೂ ಎಲ್ಲರಲ್ಲೂ ಕೈ ಜೋಡಿಸಿ ವಿನಂತಿ ಮಾಡೋದೇನಪ್ಪ ಅಂದರೆ, ಹಿಂದೂ ಮುಸ್ಲಿಮ್ಸು ಬಾಯಿ ಬಾಯಿ ಥರ ಮೊದಲು ಹೆಂಗಿದೋ ಅದೇ ಥರ ಮುಂದೆನೂ ಜೀವನ ಮಾಡ್ಕೋಬೇಕು. ಯಾವುದೇ ಒಂದು ಕೋಲು ಗಲಭೆಗೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಎಲ್ಲರನ್ನೂ ವಿನಂತಿ ಮಾಡ್ಕೊಡ್ತೀನಿ.
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕೊಪ್ಪ ಗ್ರಾಮದಲ್ಲಿ ಹಿಂದೂ ಮುಸ್ಲಿಮ್ಸ್ ಎಲ್ಲ ಸೇರಿ ಇವತ್ತು ಗಣೇಶ ವಿಸರ್ಜನೆ ಮಾಡಿದ್ದಾರೆ. ನಾವು ಯಾವುದೇ ಒಂದು ಕಾರಣಕ್ಕೂ ಮುಸ್ಲಿಮ್ಸ್ ಒಂದು ಫಂಕ್ಷನ್ನಲ್ಲೂ ನಾವು ಹಿಂದೂಗಳಾಗಿ ನಾವು ಭಾಗವಹಿಸ್ತೀವಿ. ಹಾಗಾಗಿ ನಮ್ಮ ಒಂದು ಗಣೇಶ ವಿಸರ್ಜನೆ ಒಂದು ಯಾವುದೇ ದೇವ್ರ ಕಾರ್ಯ ಇರ್ಬೋದು. ಇವಾಗ ರೀಸೆಂಟಾಗಿ ಒಂದು ಮಾರಮ್ಮ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ನಡೀತು. ಆವಾಗ ಮುಸ್ಲಿಮ್ಸ್ ಅವರೆಲ್ಲ ಒಕ್ಕೂಟದಲ್ಲಿ ಸೇರಿ ಕೆಲಸ ಮಾಡ್ತಾರೆ. ಇಲ್ಲಿ ಯಾವುದೇ ರೀತಿ ಹಿಂದೂ ಮುಸ್ಲಿಮ್ಸ್ ಅಂತ ಭೇದ ಭಾವ ಇಲ್ಲ. ಹಾಗಾಗಿ ನಾವೆಲ್ಲ ಕೆಲಸನೂ ನಾವು ಹಿಂದೂ ಮುಸ್ಲಿಮ್ಸ್ ಒಗ್ಗಟ್ಟಾಗೆ ಮಾಡ್ತೀವಿ.
ಏನು ಅನ್ಸುತ್ತೆ ಮೇಡಮ್, ಯಾವ ಥರ ನಿಮಗೆ?
ಯಾವ ಥರ ಅಂದರೆ ಏನೂ ಇಲ್ಲ, ಚೇಂಜಸ್ ಏನಿಲ್ಲ, ಎಲ್ಲರೂ ಒಟ್ಟಾರೆ ಮಾಡ್ತೀವಿ.
ಎಲ್ಲ ಒಟ್ಟಿಗೆಯ.
ಯಾವುದೇ ಒಂದು ಇರ್ಬೋದು, ಯಾವುದು ಗಲಾಟೆ ಇಲ್ಲ, ಏನೂ ಇಲ್ಲ, ತುಂಬ ಖುಷಿಯಿಂದನೇ ಆಚರಿಸ್ತೀವಿ.
ಗಲಾಟೆ ಇಲ್ಲ, ಏನೂ ಇಲ್ಲ.
ಹಿಂದೂ ಮುಸ್ಲಿಮ್ಸ್ ಅನ್ನೋ ಭೇದ ಭಾವ ಇಲ್ಲ. ಅವ್ರವ್ರ ಧರ್ಮ ಅವ್ರವ್ರಿಗೆ ಇರ್ಬೋದು, ಬಟ್ ಯಾವುದೇ ಒಂದು ಕೆಲಸ ಮಾಡಿದ್ರು ನಾವೆಲ್ಲ ಒಕ್ಕೂಟದಲ್ಲಿ ಚೆನ್ನಾಗಿ ಮಾಡ್ತೀವಿ, ಜೊತೇಲಿ ಭಾಗವಹಿಸ್ತೀವಿ.
ಭೇದ ಇಲ್ಲ, ಎಲ್ಲ ಒಂದೇ.
ಅವ್ರದ್ದು ಯಾವುದಾದ್ರೂ ಹಬ್ಬಗಳಿದ್ರೆ ನಾವು ಸಹಕರಿಸ್ತೀವಿ, ನಮ್ದು ಯಾವುದಾದ್ರೂ ಪೂಜೆಗಳು ಹಬ್ಬಗಳಿದ್ರೆ ಅವರು ಸಹಕರಿಸ್ತಾರೆ. ಹಂಗಾಗಿ ಇಲ್ಲಿ ಹಿಂದೂ ಮುಸ್ಲಿಮ್ಸ್ ಅನ್ನೋ ಭೇದ ಭಾವ ಯಾವುದೂ ಇಲ್ಲ.
ನಮ್ಮದು ಕೊಪ್ಪ ಹೋಬಳಿ, ಮದ್ದೂರು ತಾಲೂಕು ಕೊಪ್ಪ ಹೋಬಳಿ, ಕೊಪ್ಪ ಗ್ರಾಮ. ನಮ್ಮ ಏರಿಯಾ ಇಂದಿರಾನಗರ. ನಮ್ಮ ಏರಿಯಾದಲ್ಲಿ ಇಲ್ಲಿವರೆಗೂ ಹಲವಾರು ವರ್ಷದಿಂದ ನಾವು ಹಿಂದೂಗಳು ಮಾತ್ರ ಗಣಪತಿ ಕುಣಿಸ್ತಲ್ಲ, ಹಿಂದೂ ಮುಸ್ಲಿಂ ಸೇರೇ ಗಣಪತಿ ಕುಣಿಸ್ತಾ ಇರೋದು. ಇಬ್ಬರು ಒಗ್ಗಟ್ಟಿಂದನೇ ಪೂಜೆ ಮಾಡಿ ಏನೇ ಕಾರ್ಯಕ್ರಮ ಆದರೂ ಒಗ್ಗಟ್ಟಿಂದ ನಿಂತ್ಕೊಂಡು ಒಗ್ಗಟ್ಟಿಂದನೇ ಮಾಡ್ತಾಯಿದ್ದೀವಿ ಇಲ್ಲಿವರೆಗೂ. ಮುಂದಕ್ಕೂ ಮುಂದೆ ಇನ್ನೂ ಹಲವಾರು ವರ್ಷಗಳಾದ್ರೂ ಎಲ್ಲ ನಾವು ಜೊತೆಯಲ್ಲೇ ಇರ್ತೀವಿ, ಒಗ್ಗಟ್ಟಲ್ಲೇ ಇರ್ತೀವಿ. ಬೇರೆ ಕಡೆ ಇವಾಗ ಮದ್ದೂರು, ನಾಗಮಂಗ್ಲ ಏನೇ ಜಗಳ ಆಗಿರ್ಬೋದು, ಅದೇನೇ ಆಗಿರ್ಬೋದು, ನಮ್ಮೂರಲ್ಲಿ ಯಾವುದೇ ಕಾರಣಕ್ಕೂ ಆಗಲ್ಲ. ಅಲ್ಲಿ ಜಗಳ ಅಂದರೂ ಅವ್ರಲ್ಲಿ ಬೆಳ್ದು ಆಗಿರಲ್ಲ, ಯಾರೋ ಹೊರ್ಗಡೆಯಿಂದ ಬಂದು ಯಾರೋ ಇಂದ ಯಾರೋ ಮಾಡಿರ್ಬೋದು. ಒಬ್ಬ ಬಂದು ಮಾಡಿರೋದ್ರಿಂದ ಸುಮಾರು ಎಲ್ಲ ಮುಸ್ಲಿಮ್ಸವ್ರಿಗೂ ಎಲ್ಲ ಹಿಂದೂಗಳಿಗೂ ನಾವು ಹೇಳೋಕ್ಕಾಗಲ್ಲ. ಯಾರೋ ಒಬ್ಬ ಮಾಡಿರ್ತಾನೆ, ಅದಕ್ಕೆ ಎಲ್ಲರಿಗೂ ಹೇಳೋಕ್ಕಾಗಲ್ಲ. ಇಲ್ಲಿವರೆಗೂ ಕೊಪ್ಪದಲ್ಲಿ ಏನೈತೆ, ಎಲ್ಲ ಜೊತೇಲಿ ನಿಂತು ಜೊತೇಲಿ ಪೂಜೆ ಮಾಡಿ ಜೊತೇಲಿ ಮಾಡಿ ಎಲ್ಲ ಮಾಡಿ ಇವತ್ತು ಈ ವರ್ಷ ನಾವು ಗಣಪತಿ ಬಿಟ್ರೂ ನಮಗೆ ಗಣಪತಿ ಕಾರ್ಯಕ್ರಮಕ್ಕೆ ಊಟ ವ್ಯವಸ್ಥೆ ಮಾಡಿಕೊಟ್ಟಿದ್ದು ಒಬ್ಬ ಮುಸ್ಲಿಮ್ಸ್ ಒಬ್ಬ ಹೇಳ್ತಲ್ವ. ಇಲ್ಲಿವರೆಗೂ ಜೊತೆಲೇ ನಿಂತ್ಕೊ ಪೂಜೆ ಆಗಲಿ, ಕಾರ್ಯಕ್ರಮ ಆಗಲಿ, ಏನೇ ಆಗಲಿ, ಕಲೆಕ್ಷನ್ ಆಗಲಿ, ಏನೇ ನಿಂತ್ಕೊಂಡು ಇಬ್ಬರು ಎಲ್ಲ ಒಗ್ಗಟ್ಟಲ್ಲೇ ಮಾಡಿದ್ದೀವಿ. ಇನ್ನು ಮುಂದೆ ವರ್ಷಗಳು ಎಷ್ಟೇ ವರ್ಷ ಕಳೆದ್ರೂ ನಮ್ಮ ಕೊಪ್ಪದಲ್ಲಿ ಹಿಂದೂ ಮುಸ್ಲಿಂ ಜಗಳ ಬರೋದೇ ಇಲ್ಲ, ಅದಾಗೋದು ಇಲ್ಲ. ನಾವೆಲ್ಲ ಒಗ್ಗಟ್ಟಲ್ಲೇ ಇರ್ತೀವಿ.